ಈ ನನ್ನ ಮಕ್ಕಳು ಹಂಗಲ್ಲ, ಅನ್ನ ಹೆಂಗಾಗ್ತಾನೆ, ಸಾಂಬಾರು ಎಲ್ಲಿಂದ ಬಂತು, ಪಲ್ಯ ಎಲ್ಲಿಂದ ಬಂತು, ಇನ್ ದುಡ್ಡು ಎಲ್ಲಿಂದ ಬಂತು, ಅಯ್ಯೋ ಬಿಡ್ರ ಯಾವ ಕಷ್ಟನೋ ಸುಖನೋ ಇದ್ದ ನಂಗೆ ಗೆಲ್ಲೇಬೇಕು.
ಹ್ಮ್. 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 ಹೌದು.
ಅರ್ಧಕ್ಕೆ ಬಿಟ್ಟು ಈಗ ಓಡೋದು ಅನ್ಕೊಳ್ಳಿ, ಅದಕ್ಕೂ ಮಾತ್ರ ತಗೊಳ್ಳಿ ಕಾಸು ಕೊಟ್ಬಿಟ್ರೆ prashanthchakravarthy ಬಿಲ್ಡಿಂಗ್ ಕಟ್ಬಿಟ್ರೆ ನಮ್ಮ ಪರಿಸ್ಥಿತಿ ಹೆಂಗೋಗ್ಬಿಡುತ್ತೆ ಬದರ್ ಅಂದ್ರೆ, ಒಂದು ಒಂದು ನಾನ್ನೂರೈವತ್ತು ರೂಪಾಯಿ ಐನೂರು ರೂಪಾಯಿ ಶರ್ಟ್ ಹಾಕಿರ್ತಾನೆ ಬದರ್, ಭಿಕ್ಷುಕರು ಕಾಸು ಅಂತಾರೆ.
ಹ್ಮ್. ಹ್ಮ್. ಹ್ಮ್.
ಆ ಟೈಮಲ್ಲಿ ನಂಗೆ ದೇವ್ರ ಥರ ಕಾಪಾಡಿದ್ದು ನಮ್ಮ ಯಲಹಂಕ ಶಾಸಕರು ಎಸ್ ಆರ್ ವಿಶ್ವನಾಥ್ ಅವರು.
ಆ, ಆಶ್ರಮದಲ್ಲಿ ಸರ್ವೇಸಾಮಾನ್ಯವಾಗಿ ವೃದ್ಧರು ಅಂದಾಗ ಕಾಯಿಲೆಗಳು ತುತ್ತಾಗಿರೋ ತುಂಬಾ ಜನ ಇರ್ತಾರೆ. ಆಮೇಲೆ ಮಾನಸಿಕವಾಗಿ ಆ, ನೊಂದುವಂಥವ್ರು ತುಂಬಾ ಜನ ಇರ್ತಾರೆ. ಅದ್ರ ಜೊತೆಗೆ ಆ, ಇನ್ನೊಂದು ಭಿಕ್ಷುಕರು ಸರ್ವೇ ಸಾಮಾನ್ಯವಾಗಿ ಅವ್ರಿಗೆಲ್ಲ ತುಂಬಾ ದೊಡ್ಡ ದೊಡ್ಡ ಕಾಯಿಲೆಗಳಿದೆ ಅಂದ್ಬಿಟ್ಟು ನಾವು ಕೇಳ್ಪಟ್ಟಿದ್ದೀವಿ. ಸೊ ಅವ್ರಿಗೆಲ್ಲ ನೀವೇ ಹೇರ್ ಕಟ್ ಮಾಡಿಸ್ತೀರಾ, ಡ್ರೆಸ್ಸಿಂಗ್ ಮಾಡಿಸ್ತೀರಾ, ಮತ್ತೆ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋಗ್ತೀರಾ. ಊಟ ಹಾಕೋದು ಒಂದ್ ಕಡೆ ಆದ್ರೆ, ಆಶ್ರಯ ಕೊಡೋದು ಒಂದ್ ಕಡೆ ಆದ್ರೆ, ಅವ್ರಿಗೆಲ್ಲ ಬರುವಂತ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ಗೆಲ್ಲ ದುಡ್ಡು ಖರ್ಚು ತುಂಬಾ ಖರ್ಚಾಗುತ್ತೆ, ಲಕ್ಷಾಂತರ ರೂಪಾಯಿ ಬೇಕಾಗುತ್ತೆ. ಇದನ್ನೆಲ್ಲ ಯಾವ ತರ ನಿಭಾಯಿಸ್ತಾ ಇದ್ದೀರಾ ನೀವು?
ಬದರ್ ಸೂಪರಾಗಿ ಕೇಳಿದ್ರೆ ಪ್ರಶ್ನೆ. ತುಂಬ ಜನ ಅನ್ಕೊಂಡ್ಬಿಟ್ಟಾರೆ ಬದರ್, ಏನಂದ್ರೆ prashanthchakravarthy ಆ ಬರ ಜನಗಳು ಸಹಾಯದಿಂದ, ಜನಗಳು ಇದರಿಂದ ಮಾತ್ರ ಆಶ್ರಮ ಮಾಡ್ತವ್ರೆ, prashanthchakravarthy ತಿನ್ನಕ್ ಊಟ ಇಲ್ಲ, ಅವನು ಇದು ಮಾಡ್ತವನೆ ಅದು ಮಾಡ್ತವನೆ ಅಂತ ಕಮೆಂಟ್ ನೋಡ್ತೀನಿ.
ಹ್ಮ್. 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 ಹ್ಮ್.
ನಾನು ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಓಕೆ.
ಈಗ ನಿನ್ನ ಹತ್ರ ತಿನ್ನಕ್ ಊಟ ಇಲ್ಲ ಅಂದ್ರೆ ನೀ ಇನ್ನೊಬ್ರಿಗೆ ಊಟ ಹಾಕಾಗತ್ತಾ ಅಲ್ವಾ?
ಹ್ಮ್. ಹ್ಮ್. ಸಾಧ್ಯನೇ ಇಲ್ಲ.
ಫಸ್ಟ್ ನಾವು ಚೆನ್ನಾಗಿರ್ಬೇಕು, ಆಮೇಲೆ ಇನ್ನೊಬ್ರು ಊಟ ಸಾಧ್ಯ, ಕರೆಕ್ಟ್ ತಾನೆ?
ಹೌದು. ಹೌದು.
ಫಸ್ಟ್ ನಾವೇ ಚೆನ್ನಾಗಿಲ್ಲ ಅಂದ್ರೆ ಇನ್ನೊಬ್ರಿಗೆ ಹೆಂಗ್ ಊಟ ಹಾಕ್ತೀವಿ ಬದರ್, ಅಲ್ವಾ?
ಹೌದು. ಕರೆಕ್ಟ್.
ನೋಡಿ ಬದರ್, ನಾನು ಒಂದೇ ಹೇಳ್ತೀನಿ, ಆಶ್ರಮ ಮಾಡಕ್ ಮುಂಚೆಯಿಂದ ನನ್ನ ಹತ್ರ ಕಾರಿತ್ತು.
ಹ್ಮ್. ಹ್ಮ್.
ಇಡೀ ಯಲಹಂಕ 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 ಜನ ಹೋಗಿ ಕೇಳ್ಕೊಂಡ್ ಬನ್ನಿ, ಆಶ್ರಮ ಮಾಡಕ್ ಮುಂಚೆ ನನ್ನ ಹತ್ರ ಕಾರಿತ್ತು, ಆಶ್ರಮ ಮಾಡಿದ್ಮೇಲೆ ನನ್ನ ಹತ್ರ ಕಾರಿದೆ.
ಹ್ಮ್. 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 ಹ್ಮ್.
ಆಶ್ರಮಕ್ಕೋಸ್ಕರ ಒಂದು ಎಕ್ಸ್ ಯು ವಿ ಕಾರ್ನು ಸೇಲ್ ಮಾಡಿದೆ ನಾನು.
ಓಕೆ.
ಆಶ್ರಮಕ್ಕೋಸ್ಕರನೇ ಮಾಡಿದೆ, ಇಲ್ಲ ಆಶ್ರಮನೇ ಮಾಡಿದೆ.
ಹ್ಮ್. ಹ್ಮ್.
ನಾನು ನೋಡಿ ಬದರ್, ಇವತ್ತು ಯಾರೋ ಒಂದು ಅಕ್ಕಿ ಮೂಟೆ ತಗೊಂಬಂದು ಕೊಡ್ತಾರೆ, ಇನ್ನೊಬ್ಬ ಯಾರೋ ಒಂದು ಅಕ್ಕಿ ಮೂಟೆ ತಗೊಂಬಂದು ಕೊಡ್ತಾರೆ.
ಹ್ಮ್. ಹ್ಮ್.
ದಿನ ಯಾರು ಕೊಡ್ತಾರೆ ನಮಗೆ? ದಿನ ಯಾರು ಬರಲ್ಲ, ನಾವು ಅನ್ಕೊಂತೀವಿ ಅಷ್ಟೇ.
ಸಾಧ್ಯನೇ ಇಲ್ಲ. ಹೌದು.
ಜನ ಇವಾಗ ಹೆಂಗ್ ಗೊತ್ತಾ ಬದರ್, ಈಗ ನಮ್ಮ ಆಶ್ರಮ ಬೇರೆ ಸಿಟಿಯಿಂದ ಔಟ್ಸ್ಕರ್ಟ್ ಇರೋದು, ಡೈಲಿ ಬರೋಕ್ಕೆ ಜನಗಳು ತುಂಬಾ ಇಲ್ಲ ಇಲ್ಲಿ.
ಹ್ಮ್. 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 ಹೌದು.
ಯಾರೋ ಜನ ನಮ್ಮ ಆಶ್ರಮ ಬರಬೇಕು ಅಂದ್ರೆ ಒಂಥರ ವಾರಕ್ಕೊಂದ್ಸಲಿ ಇದು ಒಂಥರ ಅವ್ರಿಗೆ ಒಂಥರ ಟ್ರಿಪ್ ಮಾಡ್ಕೊಂಡ್ ಬರ್ತಾರೆ.
ಹ್ಮ್. ಹ್ಮ್.
ಸರ್ ನೆಕ್ಸ್ಟ್ ವೀಕ್ ಬರ್ತಾ ಇದೀವಿ ಸರ್, ಬರಲ್ಲ ಸರ್, ಆ ಟ್ರಿಪ್ಪಲ್ಲಿ ಬರ್ತಾರೆ.
ಹ್ಮ್. ಹ್ಮ್. ಹ್ಮ್.
ದಿನ ಬಂದು ಹೋಗಕ್ಕಿದೇನು ಬದರ್ ಹೇಳಿದ್ನಲ್ಲ ಬದರ್, ಈಗ ಜನಗಳು ನೋಡಿ ಬದರ್, ಇವತ್ತು ಹೇಳಿದ್ನಲ್ಲ ಜನಗಳಿಂದನೇ ಆಶ್ರಮ ನಡೀತಾ ಇರೋದು, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ.
ಹ್ಮ್. ಹ್ಮ್.
ನಾನು ಹೇಳ್ತಾ ಇದ್ದೇನೆಂದ್ರೆ, prashanthchakravarthy ತಿನ್ನಕ್ ಊಟ ಇಲ್ಲ, ತಿನ್ನಕ್ ಅನ್ನ ಇಲ್ಲ, prashanthchakravarthy ಭಿಕ್ಷೆ ಬಿಟ್ಟು ತಿಂತವನೆ, ಭಿಕ್ಷೆ ಕೊಟ್ಕೊಂಡು ದುಡ್ಡು ಮಾಡ್ತವನೆ, what non sense ಅಲ್ಲ ಬದರ್.
ಓಕೆ. ಹ್ಮ್. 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 ಹ್ಮ್.
ನಾನು ಒಬ್ಬ ನಾನು ಒಬ್ಬ ಬಂದ್ಬಿಟ್ಟು ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ತೀನಿ.
ಹ್ಮ್. ಹ್ಮ್.
ನಾನು ಒಬ್ಬ ನಾನು ಒಬ್ಬ ಗಂಡು ಗಂಡಸು ಅಂತಾರೆ, ಗಂಡಸು ಕೆಲ್ಸಕ್ಕೆ ಹೋದ್ರೇ ಇದಲ್ವಾ.
ಹ್ಮ್. ಹ್ಮ್. ಹ್ಮ್.
ನಾನು ಬಿಸ್ನೆಸ್ ಮಾಡ್ತೀನಿ ಬದರ್.
ಓಕೆ.
ನಾನು ಒಂದು ನಮ್ಮ ಫ್ರೆಂಡ್ಸ್ಗಳೆಲ್ಲ ಲೇಔಟ್ ಬಿಸ್ನೆಸ್ ಮಾಡ್ತವ್ರೆ, ಲೇಔಟ್ ಮೇಲೆ ಸ್ವಲ್ಪ ನಾನು ಆವಾಗ ನಾನು ಡ್ಯಾನ್ಸ್ ಮಾಸ್ಟರ್ ಆಗಿದ್ದೆ, ಆ್ಯಕ್ಟರ್ ಆಗಿದ್ದೆ, ಅದರ ಬರೋ ಸ್ವಲ್ಪ ದುಡ್ಡೆಲ್ಲ ಸ್ವಲ್ಪ ಸೇವ್ ಮಾಡಿ ಇಟ್ಟಿದ್ದೆ.
ಹ್ಮ್. ಹ್ಮ್. ಹ್ಮ್.
ಆ ದುಡ್ಡನ್ನ ಸ್ವಲ್ಪ ಲ್ಯಾಂಡ್ ಮೇಲೆ ಹಾಕಿ ವರ್ಷಕ್ಕೊಂದ್ಸಲಿ ವಾಪಸ್ ತೊಗೊತೀವಿ.
ಓಕೆ. ಹ್ಮ್.
ಅದರ ಬರೋ ದುಡ್ಡನ್ನ ಬಾಡಿಗೆ, ಬಿಲ್ಡಿಂಗ್ ಬಾಡಿಗೆ ಈ ಥರ ಕಟ್ಕೊಂಡು, ವರ್ಕರ್ ಸಂಬಳ ಕೊಟ್ಕೊಂಡು ಈ ಥರ ಜೀವನ ಮಾಡ್ತೀವಿ.
ಹ್ಮ್. ಹ್ಮ್.
ಎಷ್ಟೋ ಜನ ಯಾರು ಒಂದ್ಸಲ ಯಾರು ಒಂದು ಕೆಲವು ಟೈಮಲ್ಲಿ ಮೆಡಿಸಿನ್ಸ್ ಇರಲ್ಲ, ಅಕ್ಕಿ ಇರಲ್ಲ, ಏನೂ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಒಟ್ಟೊಟ್ಟಿಗೆ ಓಡೋಗ್ಬಿಟ್ಟು ಒಟ್ಟೊಟ್ಟಿಗೆ ನಾನು ಒಂದೊಂದು ಒಂಬೈನೂರು ಕೆ ಜಿ ಸಾವಿರ ಕೆ ಜಿ ಅಕ್ಕಿ ತಗೊಂಬಂದು ಹಾಕೊಂತೀನಿ.
ಹ್ಮ್ ಹ್ಮ್
ಒಟ್ಟೊಟ್ಟಿಗೆ ಹೋಗ್ಬಿಟ್ಟು ಒಂದು ಈಗ ಇದಿರಲ್ಲ ಏನಾದ್ರು ಮೆಡಿಸಿನ್ಸ್, ಒಟ್ಟೊಟ್ಟಿಗೆ ಐವತ್ತು ಸಾವಿರ ಅರವತ್ತು ಸಾವಿರ ಮೆಡಿಸಿನ್ ತಂದು ತಂದ್ಬಿಟ್ಟು ಹಾಕೊಂತೀನಿ.
ಹ್ಮ್
ನಾವು ಅನ್ಕೊಂತೀವಿ ಅಷ್ಟೇ ಬದರ್, ಆಶ್ರಮ ಅಂದರೆ ಫಾರಿನ್ ಫಂಡ್ ಬರುತ್ತೆ, ಯಾವುದೋ ಒಂದು ಇದು ಯಾವುದೋ ಒಂದು ಗೌರ್ಮೆಂಟ್ ಬರುತ್ತೆ.
ಅಲ್ಲ, ಅದೇ ಯಾವ ತರ ಖರ್ಚುನ ಅದೇ ಯಾವ ತರ ನಿಭಾಯಿಸ್ತಾ ಇದ್ದೀರಾ?
ಅದನ್ನ ಹೇಳ್ತೀನಲ್ಲ ನಾನು ಬಂದ್ಬಿಟ್ಟು ನಾನೇ ನಾನು ಇವತ್ತು ಹೇಳಿದ್ನಲ್ಲ, ವರ್ಷಕ್ಕೆ ನಾನು ಟ್ಯಾಕ್ಸ್ ಕಟ್ತೀನಿ ಬದರ್.
ಹ್ಮ್ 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 ಹ್ಮ್
ನಾನೇನು ಮಾಮೂಲಿ ಇಲ್ಲ, ನಾನು ವರ್ಷಕ್ಕೆ ನಾನು ಗೌರ್ಮೆಂಟ್ ಟ್ಯಾಕ್ಸ್ ಕಟ್ತೀನಿ.
ಹ್ಮ್
ನಾನು ಲಕ್ಷ ಲಕ್ಷ ಗಟ್ಟಲೆ ಕಟ್ತೀನಿ ಟ್ಯಾಕ್ಸ್ ನಾನು ವರ್ಷಕ್ಕೆ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಕಟ್ತೀನಿ ಅಂದರೆ ನಾನು ಬಿಸ್ನೆಸ್ ಮ್ಯಾನು, ಅದರಲ್ಲಿ ಬರೋ ದುಡ್ಡನ್ನ ಹೇಳಿ.
ಹ್ಮ್
ಈಗ ಎಷ್ಟೋ ಜನ ನನ್ನ ಎಷ್ಟೋ ಜನ ಇದ್ದಾರೆ, ಎಲ್ಲ ನಮಗೆ ಬೇಕು, ನನ್ನ ನನ್ನ ಹೆಂಡತಿಗೆ ಬೇಕು, ನನ್ನ ಮಕ್ಕಳಿಗೆ ಬೇಕು, ನಮ್ಮ ಅಪ್ಪಗೆ ಬೇಕು, ನಮ್ಮಮ್ಮಗೆ ಬೇಕು, ಉಂಗುರ ಬೇಕು, ಚೈನ್ ಬೇಕು ಅಂತ ಇದ್ದಾರೆ.
ಹ್ಮ್ ಹ್ಮ್
ನಾವು ನಮ್ಗೆ ಬರೋ ದುಡ್ಡಲ್ಲಿ ಹೆಂಗ ಮಾಡ್ಕೊಂಡು ನೋಡಿ ಬದರ್, ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಜನ ಹೆಲ್ಪ್ ಮಾಡಿದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಇವಾಗ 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 ಜನ್ರೇಷನ್ ಇವಾಗಿರೋ ಪರಿಸ್ಥಿತಿಯಲ್ಲಿ ಅದನ್ನೂ ಇಲ್ಲ ಬಿಡಿ ಬದರ್, ಅದನ್ನು ಯಾರು ಮಾಡ್ತಾ ಇಲ್ಲ.
ಹ್ಮ್ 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 ಹೌದು.
ಒಂದು thirty percent twenty forty percent ಜನ ಹೆಲ್ಪ್ ಮಾಡಿದ್ರೆ ಸಿಕ್ಸ್ಟಿ ಪರ್ಸೆಂಟ್ ನಮ್ಮ ಕೈಯಿಂದ ಸಾಲ ಸಾಲ ಮಾಡ್ಕೊಂಡು ತಗೊಂಡು ಮಾಡ್ತಾ ಇದೀವಿ ಬದರ್. ಬರೀ ಏನು ಗೊತ್ತಾ, ಈಗ ಯುದ್ಧಕ್ಕೆ ನಾನೀಗ ಯುದ್ಧಕ್ಕೆ ಮಾಡಬೇಕು ಅಂತ ಬಂದ್ಬಿಟ್ಟಿದ್ದೀನಿ.
ಹ್ಮ್
ಕಷ್ಟನೋ ಸುಖನೋ ಯುದ್ಧ ನಂಗೆ ಗೆಲ್ಲೇಬೇಕು.
ಹ್ಮ್ ಹೌದು
ಅರ್ಧಕ್ಕೆ ಬಿಟ್ಟು ಈಗ ಓಡೋದೆ ಅನ್ಕೊಳ್ಳಿ, ಅದಕ್ಕೂ ಮಾತಾಡ್ತಾ ತಗೊಳ್ರಿ, ಯಾವುದೋ ಒಂದು ಹಾಂ ಅಯ್ಯೋ ಯಾವುದೋ ಒಂದು ಫಾರಿನ್ ಫಂಡ್ ಬಂತು ತಗೊಂಡ್ಬಿಟ್ಬಿಟ್ಟ ಅಂತ.
ಹೌದು, ಹೆಚ್ಚಾಗಿ ಮಾತಾಡೋದು ಅವಾಗೆ. ಹ್ಮ್ ಹ್ಮ್ ಹ್ಮ್
ಬದರ್ ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಗೊತ್ತಾ ನಮಗೆ, ಒಳ್ಳೇದು ಮಾಡೋದು ತಪ್ಪಾಗ್ಬಿಟ್ಟಿದೆ ಈಗ, ಒಳ್ಳೇದು ಮಾಡೋದು ತಪ್ಪಾಗ್ಬಿಟ್ಟಿದೆ ಈಗ.
ಹ್ಮ್ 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 ಹ್ಮ್
ಅಂತ ಕೊಳ್ಳೆ ಹೊಡಿತಾರೆ ಬದರ್, ಕೋಟಿ ಕೋಟಿ ಹಗರಣ ಮಾಡ್ತಾರೆ, ಕೊಳ್ಳೆ ಹೊಡಿತಾರೆ, ಅವರಿಗೆ ಜನ ಜೈಕಾರ ಆಗ್ತಾರೆ, ಅಣ್ಣಂಗೆ ಜೈ, ಸೂಪರು, ಅವನ ಅಜ್ಜಿ ಹಾರಗಳು ಎಲ್ಲ ಆಗ್ತಾರೆ.
ಹ್ಮ್ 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 ಹ್ಮ್
ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ನಮ್ಮ ಮೇಲೆ ಒಂದು ಏನೋ ಒಂದು ಮಾಡ್ತಾರೆ. ಒಂದು ಬರದ ಒಂದು ಮಾತೇಳ, ಇವಾಗ ನೋಡಿ ನಮ್ದೇ ತಗೊಳ್ಳಿ, ಈಗ ನಾವು ಅಂತೀವಿ ಈಗ ಆಶ್ರಮ ಅಂತ ಅಲ್ವಾ, ಅವ್ ಅವ್ರ ಮೈಂಡಲ್ಲೇನು, ಓ ಕೋಟಿ ಕೋಟಿ ದುಡ್ಡು ಬಂದು ಕೋಟಿ ಕೋಟಿ ಲೂಟಿ ಮಾಡಿದ್ದಾನೆ ಅಲ್ಲ ಬದರ್, ಕೋಟಿ ಕೋಟಿ ದುಡ್ಡು ಯಾವನ್ ಕೊಡ್ತಾನೆ ಆಶ್ರಮಕ್ಕೆ ಫಸ್ಟ್ ಅದನ್ನ ಹೇಳಿ ಬದರ್.
ಹ್ಮ್ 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 ಹ್ಮ್
ಬದರ್ ಜನ ಹೆಂಗಿದೆ ಗೊತ್ತಾ ಬದರ್, ಅಲ್ಲಿಂದ ಬಸ್ ಸ್ಟ್ಯಾಂಡ್ ತನಕ ಐದು ಸಾವಿರ ತಗೊಂಡ್ಬರ್ತಾರೆ, ಅಲ್ಲಿ ಅಕ್ಕಿ ಬೇಳೆ ಎಣ್ಣೆ ಗಿಣ್ಣೆ ತಗೊಂಡ್ಬಿಟ್ಟು ಆಶ್ರಮ ಕೊಟ್ಟೋಗ್ಬಿಡ್ತಾರೆ.
ಹ್ಮ್ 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 ಹ್ಮ್
ಕಾಸು ಕೊಟ್ಟು ಪ್ರಶಾಂತ್ ಕಾಸು ಕೊಟ್ಬಿಟ್ರೆ prashanth chakravarthy ಬಿಲ್ಡಿಂಗ್ ಕಟ್ಬಿಟ್ರೆ, prashanth chakravarthy ಕಾರ್ ತಗೊಂಡ್ಬಿಟ್ರೆ ಎಲ್ಲರೂ ಯಾರು ದಡ್ರಿಲ್ಲ ಬದರ್.
ಹ್ಮ್ ಹ್ಮ್ ಎಸ್. ಹ್ಮ್ ಹ್ಮ್ ಹ್ಮ್
ಆಶ್ರಮಕ್ಕೆ ದುಡ್ಡು ಕೊಡೋದು ನೂರಕ್ಕೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಜನ ಮಾತ್ರ, ಇನ್ನು ಯಾರು ಹೆಲ್ಪ್ ಮಾಡಲ್ಲ.
ಓಕೆ.
ಇನ್ನು ಕೊಡೋದೆಲ್ಲ ಅಕ್ಕಿ ಬೇಳೆ ಎಣ್ಣೆ, ಇಲ್ಲ ಅವ್ರ ಬರ್ತಡೇ ಬಂತ, ಅವ್ರ ವೆಡ್ಡಿಂಗ್ ಆನಿವರ್ಸರಿ ಬಂತ, ಊಟ ತಂದು ಊಟ ಬಡಿಸ್ಬಿಡೋದು ಇಷ್ಟೇ ಬ್ರದರ್.
ಹ್ಮ್ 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 ಹ್ಮ್
ಇಲ್ಲ ಅವ್ರಿಗೇನೋ ಬೆಡ್ಶೀಟ್ ತಂದು ಕೊಡ್ತಾರೆ, ಅವ್ರಿಗೇನೋ ಒಂದು ಸ್ಯಾರಿ ತಂದು ಕೊಡ್ತಾರೆ, ಅವ್ರಿಗೇನೋ ಒಂದು ಜಾಕೆಟ್ ತಂದು ಕೊಡ್ತಾರೆ, ನನಗೆ ನನ್ನ ನನಗೂ ಪ್ಯಾಂಟ್ ಶರ್ಟ್ ತಂದು ಕೊಡ್ತಾರ, ನನ್ನ ಹೆಂಡತಿ ಪ್ಯಾಂಟ್ ಸ್ಯಾರಿ ಸ್ಯಾರಿ ತಂದು ಕೊಡ್ತಾರ.
ಹ್ಮ್ ಏನಿಲ್ಲ.
ನಮ್ಮ ಪರಿಸ್ಥಿತಿ ಹೆಂಗೋಗ್ಬಿಡುತ್ತೆ ಬ್ರದರ್ ಅಂದ್ರೆ, ಒಂದು ಒಂದು ನಾನ್ನೂರೈವತ್ತು ರೂಪಾಯಿ ಐನೂರು ರೂಪಾಯಿ ಶರ್ಟ್ ಹಾಕಿರ್ತಾನೆ ಬ್ರದರ್, ಭಿಕ್ಷುಕರು ಕಾಸು ಅಂತಾರೆ.
ಹ್ಮ್ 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 ಓಕೆ.
ಒಂದು ಯಾವುದೋ ಒಂದು ಬೀದಿ ಅವ್ರು ಯಾವುದೋ ಕೊಟ್ಟಾರೆ, ಇದು ಬೆಳ್ಳಿ ಬೆಳ್ಳಿ ಬಳೆ ಯಾರೋ ಬರ್ತಡೆ ತಗೊಂಡು ಇದು ಭಿಕ್ಷುಕರ ಕಾಸು ಅಂತಾರೆ, ಇದು ಭಿಕ್ಷುಕರ ದುಡ್ಡು ಅಂತಾರೆ.
ಬೆಳ್ಳಿ ಕಡ್ಗ. ಹ್ಮ್ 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 ಓಕೆ.
ಕಾರಲ್ಲಿ ಹೋಗಿ ಎಲ್ಲ ಭಿಕ್ಷುಕರ ಕಾರು, ಭಿಕ್ಷುಕರ ದುಡ್ಡು ತಗೊಂಡ ಕಾರು ಅಂತಾರೆ.
ಹ್ಮ್ ಹ್ಮ್
ಬದರ್ ಹಂಗಾದ್ರೆ ನನ್ನ ಪ್ರಕಾರ ಎಲ್ಲ ಏನು ಅನ್ಕೊಂಡ್ಬಿಟ್ಟವ್ರು ನಮ್ಮನ್ನ ಅಂತ
ಸೊ ಅವ್ರಿಗೆ ಏನಂತ ಆನ್ಸರ್ ಮಾಡಕ್ ಇಷ್ಟಪಡ್ತೀರಾ?
ಅದನ್ನೇ ಹೇಳ್ತಿರೋದು. ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿದ್ದೀನಿ ಗುರು, ನೀವು ಹೋಗ್ಬಿಟ್ಟು ಯಲಹಂಕದಲ್ಲಿ ಕೇಳ್ರಿ, ಯಲಹಂಕದಲ್ಲಿ ಯಾರಿಗಾರ ಕೇಳಿ prashanth chakravarthy ಅಂತ, ಡ್ಯಾನ್ಸ್ ಮಾಡಿ ಕಷ್ಟಪಟ್ಟಿದ್ದೀನಿ, ಬೆವರು ಸುರಿಸಿದ್ದೀನಿ, ಮೂಳೆ ಮುರ್ಕೊಂಡಿದ್ದೀನಿ, ಮೇಲಿಂದ ಕಳಗಾರಿದ್ದೀನಿ, ಫೈರ್ ಫೈರ್ ಡ್ಯಾನ್ಸ್ ಮಾಡಕ್ ಹೋಗಿ ಬಾಡಿಲೆಲ್ಲ ಸೀಮೆಣ್ಣೆ ಒಳಗಡೆ ಸಿಗಾಕೊಂಡು ಹಾಸ್ಪಿಟಲ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀನಿ.
ಹ್ಮ್
ದಿನ ಗಣೇಶ ಅಣ್ಣಮ್ಮ ಕರಗ ಒಂದೊಂದು ಫಂಕ್ಷನ್ಗೆ ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ ನಾನು ತೊಗೊಂಡು ಮಾಡಿದ್ದೀನಿ. ಅದ್ರಲ್ಲಿ ಸಂಪಾದನೆ ದುಡ್ಡನ್ನ ಹತ್ತು ಹದಿನೈದು ಲಕ್ಷ ಸೇವ್ ಮಾಡಿ ಲೇಔಟ್ಗಳ ಮೇಲೆ ಹಾಕಿ ಅದ್ರಲ್ಲಿ ಬರೋ ಲಾಭದಲ್ಲಿ ಜೀವನ ಮಾಡ್ತಾ ಇರೋದು. ನಮ್ಮಪ್ಪ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ರೆ, ನಮ್ಮಪ್ಪ ದೊಡ್ಡ ಅಂಬಾನಿ ಆಗಿದ್ರೆ ನಾನು ಯಾಕೆ ಜನಗಳಿಗೆ ಹೆಲ್ಪ್ ಕೇಳಲಿ ಸರ್? ನಾನು ಬರೋ ಬಿಸ್ನೆಸ್ ಎಲ್ಲ ನಾನು ಮಾಡ್ಬಿಟ್ಟು ಯಾವನು ಕೇಳ್ತಾ ಇರಲಿಲ್ಲ. ಕೋಟಿಗಟ್ಟಲೆ ಮಾಡ್ತೀನಿ. ಎಂತೆಂತ ಎಂತೆಂತ ಅಂಬಾನಿ ಕೋಟಿಗಟ್ಟಲೆ ಇದ್ದವ್ರು ಯಾವನು ಇಂಥ ಕೆಲಸ ಮಾಡ್ತಾ ಇಲ್ಲ, ಯಾವನು ಒಬ್ರಿಗೆ ಹೆಲ್ಪ್ ಮಾಡ್ತಾ ಇಲ್ಲ, ಯಾರಿಗೂ ಒಬ್ರಿಗೂ ಸಹಾಯ ಮಾಡ್ತಾ ಇಲ್ಲ. ನಮ್ಮ ಹತ್ರನೇ ಎಲ್ಲ ಹೇಳ್ತವ್ರೆ, ಈ ಜೀವಾಗ ಇಷ್ಟು ಕೊಡಿ, ಅಷ್ಟು ಕೊಡಿ, ಇಷ್ಟು ಕೊಡಿ ಅಂತ ಹೇಳ್ಬಿಟ್ಟು. ಅಲ್ವಾ ಬ್ರದರ್? ಸಾಮಾನ್ಯ ಬಡ ರಕ್ತ ಇರ್ತವ್ರೆ ಶ್ರೀಮಂತರುಗಳು, ಅವ್ರನ್ನ ಯಾರು ಪ್ರಶ್ನೆ ಮಾಡಲ್ಲ. ನಾವಿಲ್ಲಿ ಏನೋ ನಮಗೀಗ ಹಾಲಿಲ್ಲ, ನಮ್ಮ ಕೈಯಲ್ಲಿ ಆಗ್ತಿಲ್ಲ, ದುಡ್ಡಿಲ್ಲ, ದಯವಿಟ್ಟು ಹಾಲಿಗೆ ಹೆಲ್ಪ್ ಮಾಡ್ರಪ್ಪ ಅಂತ ಭಿಕ್ಷೆ ಬೇಡಿದ್ರೆ ನೋಡು ಭಿಕ್ಷುಕ ಕಾಸು ತಿಂತವನೆ, ಭಿಕ್ಷುಕ ಕಾಸಲ್ಲಿ ಇದು ಮಾಡ್ತವನೆ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಬದ ನೋಡಿ ಬದರ್ ಒಂದು ಮಾತು ಹೇಳ್ತೀನಿ ನೋಡಿ, ನಾನಂತೂ ಯಾರ ಮನೆಗೆ ಹೋಗಿ ಹೆಲ್ಪ್ ಕೇಳಲ್ಲ.
ಹ್ಮ್ ಹ್ಮ್
ನನ್ನ ಪಾಲಿಸಿ ಹೇಳ್ತೀನಿ ಕೇಳಿ ಬದರ್. ಈಗ ಕಲ್ಕಿ ಅನ್ನೋ ಸಿನಿಮಾ ಬಂತು ಅಲ್ವಾ, ಬಾಹುಬಲಿ ಟೂ ಅಂತ ಬಂತು, ಕೆ ಜಿ ಎಫ್ ಅಂತ ಬಂತು.
ಹೌದು. ಹ್ಮ್ ಹ್ಮ್ ಹ್ಮ್
ಇದರಲ್ಲಿರೋ ಹೀರೋಗಳು, ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳು ಇವರೆಲ್ಲ ಕೋಟಿಗೌರವ ಇಲ್ವೋ ಇದಾರ್ತಾನೆ.
ಇದ್ದಾರೆ ಇದ್ದಾರೆ.
ಅವರೇ ಬಂದ್ಬಿಟ್ಟು ಮೀಡಿಯಾದಲ್ಲಿ ದಯವಿಟ್ಟು ನಮ್ಮ ಸಿನಿಮಾನ ಬಂದ್ಬಿಟ್ಟು ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ ಅಂತ ಭಿಕ್ಷೆ ಬಿಡ್ತಾರೆ ಅಲ್ವಾ?
ಹ್ಮ್ ಹ್ಮ್
ಯಾರು ಬಂದ್ಬಿಟ್ಟು ನಿಮ್ಮನ್ನ ಮನೆಗೆ ಬಂದು ಎಳ್ಕೊಂಡು ಥಿಯೇಟ್ರಿಗೆ ಹೋಗಲ್ಲ, ಹೋಗ್ತಾರಾ?
ಹೌದು, ಸಾಧ್ಯ ಇಲ್ಲ.
ಭಿಕ್ಷೆ ಬಿಡ್ತಾರೆ. ದಯವಿಟ್ಟು ದಯವಿಟ್ಟು ಯಾರು ದಯವಿಟ್ಟು ಯಾರು ಬಂದ್ಬಿಟ್ಟು ಪೈರಸಿ ಮಾಡಬೇಡಿ, ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ಮಾಡಿ ಭಿಕ್ಷೆ ಬಿಡ್ತಾರೆ ಅಲ್ವಾ?
ಹ್ಮ್ ಹೌದು. ಹ್ಮ್
ನಮ್ಗೆ ಇಷ್ಟ ಇದೆ ಇಲ್ವೋ ಸಿನಿಮಾ ಹೋಗೋದು ನಮ್ಗೆ ಇಷ್ಟ, ಆಗ ನಾವು ಸಿನಿಮಾ ಹೋಗ್ತೀವಿ.
ಹ್ಮ್ ಹ್ಮ್
ನಾನು ಮಾಡೋದು ಅದನ್ನೇ. ಇವತ್ತು ನಮ್ಮ ಆಶ್ರಮಕ್ಕೆ ಹಾಲು ಕಷ್ಟ ಇದೆ, ರೈಸಿಗೆ ಕಷ್ಟ ಇದೆ, ಇನ್ನೊಂದು ಕಷ್ಟ ಇದೆ, ವಿಡಿಯೋ ಮಾಡ್ತೀನಿ, ನೀನ್ ನೋಡು, ಕೈಯಲ್ಲಿ ಹೆಲ್ಪ್ ಮಾಡು, ಇಲ್ಲ ಡಿಲೀಟ್ ಮಾಡು.
ಹ್ಮ್ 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 ಓಕೆ.
ಅದು ಬಿಟ್ಬಿಟ್ಟು ಇವನ್ ಸರಿ ಇಲ್ಲ, ಇವನು ಹಿಂಗೆ ಪಾ, ನಾನು ಮಾಡ್ತಿರೋದು ದರೋಡೆ ಅಲ್ಲ, ನಾನು ಮಾಡ್ತಿರೋ ಹಗರಣ ಅಲ್ಲ, ನಾನು ಕೋಟಿಗಳು ಲೂಟಿ ಮಾಡ್ತಿಲ್ಲ, ನಾನು ಭಿಕ್ಷುಕನು ಸಾಕ್ತಾ ಇದ್ದೀನಿ. ಯಾರು ನಿಮ್ಮಂತೆ ಎಷ್ಟೋ ಜನ ಲೋಫರ್ಸ್ ನನ್ನ ಮಕ್ಕಳು, ಅವ್ರ ಮಕ್ಕಳು ಮಗಳು ಮಕ್ಕಳುಗಳು ಆಚೆ ಹಾಕಿರೋ ಅಪ್ಪ ಅಮ್ಮನ ಕರ್ಕೊಂಬಂದು ಸಾಕ್ತಾ ಇದ್ದೀನಿ, ಅವ್ರಿಗೊಂದು ನೆಮ್ಮದಿ ಕೊಡ್ತಾ ಇದ್ದೀನಿ, ಖುಷಿ ಕೊಡ್ತಾ ಇದ್ದೀನಿ. ಅದನ್ನ ಮಾಡಕ್ಕಾರ ಬಿಡ್ರಯ್ಯ, ಅದನ್ನ ಬಿಟ್ಬಿಟ್ಟು ನಿಮ್ ಕೈ ಸಹಾಯ ಮಾಡಕ್ ಆಗಿಲ್ವಾ, ದಯವಿಟ್ಟು ಸುಮ್ಮನೆ ಬಿಡ್ರಿ. ಅದನ್ನ ಬಿಟ್ಬಿಟ್ಟು ಏನೋ ಒಂದು ಹಾಕೋದಲ್ಲ. ಯಾಕಂದ್ರೆ ಇದು ಬಂದ್ಬಿಟ್ಟು ಕಲಿಯುಗ.
ಹ್ಮ್
ಇವತ್ತೇನ್ ಮಾಡ್ತೀರ ಅದು ಅನುಭವಿಸ್ತೀರಾ. ಇವತ್ತು ಈ ಅಜ್ಜ ಅಜ್ಜಿಗೆ ನನಗೆ ಬೈತೀರಾ, ಮುಂದೆ ನಿಮಗೊಂದು ಕಾಲ ಬರುತ್ತೆ, ಅವಾಗ ಆಶ್ರಯಗಳು ಯಾವ ನನ್ನ ಮಗನೂ ಇರಲ್ಲ. ಅರ್ಥ ಮಾಡ್ಕೊಳ್ಳಿ. ಇವತ್ತ ಇನ್ಮೇಲಿಂದಾದ್ರೂ ಒಳ್ಳೆ ಕೆಲಸ ಹಿಂಗನ್ರಿ, ಇನ್ನೂ ಸಾವಿರ ಜನ ಸಾಕ್ತೀವಿ. ಅದು ಬಿಟ್ಬಿಟ್ಟು ಅದೇನೋ ಅಂತಾರಲ್ಲ ಸರ್, ಅನ್ನ ಹಾಕುವ ಯೋಗ್ಯತೆ ಇಲ್ಲದೆ ಇದ್ರು ಅನ್ನ ಹಾಕುವ ಮನೇನಾದ್ರೂ ತೋರಿಸ್ಬೇಕಂತೆ.
ಹ್ಮ್ ಹ್ಮ್
ಈ ನನ್ನ ಮಕ್ಕಳು ಹಂಗಲ್ಲ, ಅನ್ನ ಹೆಂಗಾಗ್ತಾನೆ, ಸಾಂಬಾರು ಎಲ್ಲಿಂದ ಬಂತು, ಪಲ್ಯ ಎಲ್ಲಿಂದ ಬಂತು, ಇನ್ ದುಡ್ಡು ಎಲ್ಲಿಂದ ಬಂತು, ಅಯ್ಯೋ ಬಿಡ್ರಯ್ಯ ಹೆಂಗಾರ ಮಾಡ್ತೀವಿ, ಒಟ್ಟು ಅನ್ನ ಹಾಕ್ತಾ ಇದೀವಾ, ಏನೋ ಒಂದು ಆಪರೇಷನ್ ಮಾಡಿಸ್ತಾ ಇದೀವಾ. ಇದುವರೆಗೂ ನಾನ್ನೂರ ಎಪ್ಪತ್ತೆರಡು ಆಪರೇಷನ್ ಮಾಡಿಸಿದ್ದೀನಿ, ಬರ್ರಿ ಒಂದು ಆಪರೇಷನ್ ಮಾಡಿಸ್ರಿ.
ಬಂದ್ ಮಾಡಿ ತೋರಿಸ್ರಿ, ಅದು ನಾನು ಒಪ್ತೀನಿ ಅವಾಗ. ಅದು ಬಿಟ್ಬಿಟ್ಟು ನೋಡಿ ಸರ್, ಎಂಟು ವರ್ಷದಿಂದ prashanth chakravarthy ಫೇಮಸ್ ಆಗಿ ನೀವು ಹೇಳ್ತಾ ಇದ್ದೀರಾ, ಸುಮ್ಮನೆ ಫೇಮಸ್ ಆಗಿಲ್ಲ ಸರ್, ಬಿಲ್ಡಪ್ ಮಾಡಿ ಫೇಮಸ್ ಆಗಿಲ್ಲ ಸರ್.
ಹೌದು, ಅದರಿಂದ ಪರಿಶ್ರಮ ಇದೆ.
ದಯವಿಟ್ಟು ನನ್ನ ಫಾಲೋ ಮಾಡಿ, ನಾನು ಹೆಲ್ಪ್ ಮಾಡ್ತೀನಿ. ಯಾವತ್ತೂ ಯಾರಿಗೂ ಕೇಳ್ಕೊಂಡಿಲ್ಲ ಸರ್.
ಹ್ಮ್
ನಾನು ಮಾಡ್ತಾ ಕೆಲಸನ ಮೆಚ್ಚಿ ಇವತ್ತು ನನಗೊಂದು nine to ten lakh one million followers ಇದ್ದಾರೆ ಫೇಸ್ಬುಕ್ ಅಲ್ಲಿ ಅಂದ್ರೆ ಸರ್, ಅಷ್ಟು ತಮಾಷೆ ಮಾತಲ್ಲ ಸರ್.
ಹೌದು ಹೌದು ಹೌದು.
ಯಾರು ದಡ್ರಲ್ಲ ನನ್ನ ಫಾಲೋ ಮಾಡಕ್ಕೆ ಅಲ್ವಾ? ನನ್ನ ಇವತ್ತು ಫಾಲೋ ಮಾಡೋದು ಯಾರು ಗೊತ್ತಾ? ಅಪ್ಪ ಅಮ್ಮನ ವ್ಯಾಲ್ಯೂ ಗೊತ್ತಿರೋರು
ಕೊರೋನಾ ಪ್ಯಾಂಡಮಿಕ್ ಟೈಮಲ್ಲಿ ಅಂದ್ರೆ ಒಬ್ಬ ವ್ಯಕ್ತಿ ಜೀವ ಉಳಿಸ್ಕೊಳ್ಳೋದಕ್ಕೋಸ್ಕರ ಎಷ್ಟು ಸ್ವಾರ್ಥ ಆಗ್ಬಿಡ್ತಾನೆ ಅಂತಂದ್ರೆ, ನನ್ನ ಜೀವ ಉಳಿದ್ರೆ ಸಾಕಪ್ಪ, ನಮ್ಮ ಅಪ್ಪ ಅಮ್ಮ ಹೋಗ್ತವ್ರೆ, ನಮ್ಮ ತಮ್ಮ ಹೋಗ್ತವ್ನೆ ಅನ್ನೋದು ಕೂಡ ಅವ್ರಿಗೆ ಅರಿವಿರಲ್ದಂಗೆ ನಾನ್ ಸೇಫ್ ಆಗಿ ಸಾಕು ಅನ್ನೋ ಟೈಮ್ ಅದು. ಅಂಥ ಟೈಮಲ್ಲಿ ತಮ್ಮ ಆಶ್ರಮದಲ್ಲಿ ಸುಮಾರು ಎಷ್ಟು ನಲ್ವತ್ತೆರಡು ಜನಕ್ಕೆ ಪಾಸಿಟಿವ್ ಆಗಿದೆ ಅಂತ ಕೇಳ್ಪಟ್ಟಿದೆ. ಸೊ ಆ ಟೈಮಲ್ಲಿ ತಮ್ಮ ಆಶ್ರಮದವ್ರನ್ನ ಬದುಕಿಸ್ಕೊಳ್ಳೋದಕ್ಕೆ ತಾವು ತಗೊಂಡಿರೋ ರಿಸ್ಕ್ ಅಷ್ಟಿಷ್ಟಲ್ಲ. ಸೊ ಆ ಒಂದು ಜರ್ನಿ ಯಾವ ತರ ಇತ್ತು ಸರ್?
ಸರ್. ಅಂದರೆ ಈ ಒಂದು ಕೋವಿಡ್ ಟೈಮಲ್ಲಿ ನಾನು ಪಟ್ಟಿರೋ ಈ ನರಕ ಯಾತನೆ ನನ್ನ ಶತ್ರುಗೂ ಬೇಡ
ಹ್ಮ್ ಹ್ಮ್
ಸರ್. ನನ್ನ ಫ್ರೆಂಡ್ಸ್ಗಳು ಜಿಮ್ಮರ್ಗಳೆಲ್ಲ out sir, ticket out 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 out, ಒಂದಿನ ಔಟ್, ಎರಡು ದಿನ ಔಟ್, ನನಗೆ ಫುಲ್ ಮೀಟರ್ ಆಫ್.
hmm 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 ಹ್ಮ್ ಹ್ಮ್
ಆ ಟೈಮ್ ಅಂದರೆ ನಮ್ಮ ಆಶ್ರಮದೆಲ್ಲ ಸೇಫ್ ಆಗಿದ್ರು, ಏನು ಪ್ರಾಬ್ಲಮ್ ಇರಲಿಲ್ಲ. ಆ ಟೈಮಲ್ಲಿ ಏನಾಗಿತ್ತು ಅಂದರೆ ಕೆಲವರು ಕೆಮ್ತಿದ್ರು ಅಷ್ಟೇ.
ಹ್ಮ್ ಹ್ಮ್
ಆಮೇಲೆ ಎಲ್ಲ ಕಡೆ ಇದಾಗಿತ್ತು, ಆರ್ಡರ್ ಆಗಿತ್ತು. ಈಗ ಏನು ಆರ್ಡರ್ ಆಗಿತ್ತು ಅಂದರೆ ಕೋವಿಡ್ ಟೈಮಲ್ಲಿ ಎಲ್ಲ ಆಶ್ರಮಗಳಿಗೆ ಹೋಗಿ ಚೆಕ್ ಮಾಡಬೇಕು ಅಂತ ಗೌರ್ಮೆಂಟ್ ಆರ್ಡರ್ ತೊಗೊಂಬಂದ್ರು.
ಹ್ಮ್ ಹ್ಮ್ ಹ್ಮ್
ಚೆಕ್ ಮಾಡಿ ಅಂದೆ.
ಹೌದು. ಹ್ಮ್
ಹಿಂಗೆ ಕೂತಿದ್ದೀನಿ ಇಲ್ಲಿ, ಕುತ್ಕೊಂಡು ಏನೋ ಕೆಲಸ ಮಾಡ್ತಾ ಇದ್ದೆ.
ಹ್ಮ್
ಚೆಕ್ ಮಾಡ್ತಾವ್ರೆ. ಫಸ್ಟ್ ಚೆಕ್ ಮಾಡಿ ನನ್ನ ವೈಫಿಗೆ,
ಹ್ಮ್ ಹ್ಮ್ ಹ್ಮ್
ವೈಫ್ ಪಾಸಿಟಿವ್,
ಓಕೆ. ಭಯ ಭಯ ಆಗ್ಬಿಟ್ಟಿರ್ತಾರೆ ಟೈಮಲ್ಲಿ.
ಡಮ ಡಮಾರ್ ಅಂತ ನನಗೆ. ಸೆಕೆಂಡ್ ನಮ್ಮ ಮ್ಯಾನೇಜರು ಪಾಸಿಟಿವ್, ಟಕ್ಕಂದಾಯ್ತು ನನಗೆ.
ಹ್ಮ್ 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 ಹ್ಮ್
ಇನ್ನೊಂದು ಪಾಸಿಟಿವ್ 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 ಬರ್ತಾನೆ ಇದೆ.
ಓಕೆ.
ಹಿಂಗಿದ್ದೀನಿ, ಏನೋ ಕಂಪ್ಯೂಟರ್ ಕೆಲಸ ಮಾಡ್ತೀನಿ, ಹಿಂಗೆ ನಡ್ತದೆ ಕೈ ನನಗೆ ಅಂತ.
ಹ್ಮ್ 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 ಓಕೆ.
ನನಗೆ ಫಿಕ್ಸ್ ಆಗ್ಬಿಟ್ಟು ನನಗೆ ಬಂತು ಅಂತ ಗೊತ್ತಾಗ್ಬಿಡ್ತು ನನಗೆ.
ಆಸ್ ಯೂಶುವಲ್ ಅವ್ರ ಜೊತೆ ಎಲ್ಲ ಕನ್ವರ್ಸೇಷನ್ ಇದ್ದೇ ಇರ್ತೀರಾ.
ಹ್ಞೂ ಹ್ಞೂ ಗೊತ್ತಾಯ್ತು ನನಗೆ. ಆಮೇಲೆ ಟಕ ಟಕ ಅಂತ ಮಾಡ್ತಾ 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 ಎಲ್ಲ ಚೆಕ್ ಮಾಡಿದ್ರು.
ಹ್ಮ್
ಅರವತ್ತೆರಡು ಜನದಲ್ಲಿ ನಲವತ್ತೆರಡು ಜನ ಪಾಸಿಟಿವ್, ಇನ್ನು ಇಪ್ಪತ್ತು ಜನಕ್ಕೆ ಸೇಫ್ ಆಗಿದ್ರು, ಅಷ್ಟು ವೈರಸ್ ಇರಲಿಲ್ಲ.
ಹೌದು. ಹ್ಮ್ ಹ್ಮ್ ಓಕೆ.
ತಕ್ಷಣ ಆ ಟೈಮಲ್ಲಿ ಎಲ್ಲ ಕಡೆ ಫೋನ್ ಹಾಕ್ತೀನಿ, ಏನು ಮಾಡ್ತಿಲ್ಲ. ಆ ಟೈಮಲ್ಲಿ ಸೆಕೆಂಡ್ ವೇವ್ ಬೇರೆ ಪೀಕು, ಒಂದು ಬೆಡ್ ಸಿಗ್ತಾ ಇಲ್ಲ, ಆಕ್ಸಿಜನ್ ಬೆಡ್ ಸಿಗ್ತಾ ಇಲ್ಲ.
ಹ್ಮ್
ಆ ಟೈಮಲ್ಲಿ ನನಗೆ ದೇವ್ರ ಥರ ಕಾಪಾಡಿದ್ದು ನಮ್ಮ ಯಲಹಂಕ ಶಾಸಕರು ಎಸ್ ಆರ್ ವಿಶ್ವನಾಥ್ ಅವರು.
ಹ್ಮ್ ಓಕೆ.
ಆ ಟೈಮಲ್ಲಿ ಹಿಂಗೆ ಅವ್ರ ಟೈಮಲ್ಲಿ ಸರ್ಕಾರದಿಂದ ಆಂಬುಲೆನ್ಸ್ ಎಲ್ಲ ಕಳಿಸಿ ಕೋವಿಡ್ ಸೆಂಟರ್ ಅಂತ ಮಾಡಿದರು.
ಹ್ಮ್
ಅಲ್ಲಿಗೆ ಎಲ್ಲರೂ ಶಿಫ್ಟ್ ಮಾಡಿ ನಾನು ಆ ಟೈಮ್ ನನ್ನ ಚೆಕ್ ಮಾಡೋಕೆ ಬಂದರು.
ಹ್ಮ್ ಹ್ಮ್
ಒಂದೇ ಒಂದು ಒಂದು ರಿಕ್ವೆಸ್ಟ್ ಮಾಡ್ಕೊಂಡೆ, ಬ್ರೋ ಎಲ್ಲರನ್ನೂ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿ ಬಂದ್ಬಿಡ್ತೀನಿ, ಆಮೇಲೆ ಚೆಕ್ ಮಾಡ್ಕೊಂಬಿಡು.
ಹ್ಮ್ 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 ಹ್ಮ್
ನನಗೆ ಚೆಕ್ ಮಾಡಿಬಿಟ್ರೆ ಮತ್ತೆ ಅದೇ ಫೀಲಿಂಗಲ್ಲಿ ಇರ್ತೀನಿ, ಆಗಲ್ಲ ನನಗೆ.
ಹ್ಮ್ ಓಕೆ.
ಸರಿ ಸರ್.
ಹ್ಮ್ ಹ್ಮ್
ತಕ್ಷಣ ಇಷ್ಟುದ್ದ ಇಷ್ಟುದ್ದ ಹಾಕೊಂಡೆ ಗ್ಲೌಸು ಹಾಕೊಂಬಿಟ್ಟು, ಏನೋ ಇಲ್ಲಿ ಕೆಲಸಗಾರ ಅವ್ರು ಯಾರೂ ಬರ್ತಾನೆ ಇಲ್ಲ.
ಹ್ಮ್
ಅಯ್ಯೋ ನಾನು ಅವರೆಲ್ಲ ಅವ್ರಿಗೆ ಅವರಿಗೆ ಅವರೆಲ್ಲ ಭಯ, ನಾನು ಬರಲ್ಲ ಬರಲ್ಲ ಅಂತ ಹೋಗ್ಬಿಟ್ಟು ಎಲ್ಲ ನಾನೇ ಎತ್ಕೊಳ್ಳೋದು, ಆಂಬುಲೆನ್ಸ್ಗೆ ಹಾಕೋದು, ಕಳಿಸೋದು, ಎಲ್ಲ ಕೋವಿಡ್ ಸೆಂಟ್ರಿಗೆ ಹೋಗಿ ಎಲ್ಲ ಆಗ್ಬಿಟ್ಟು ಆಮೇಲೆ ಆಯಿತು ಎಲ್ಲ ಎಲ್ಲ ಹಾಕ್ಬಿಟ್ಟು ಒಂದು ಒಂಬತ್ತು ಹಾಸ್ಪಿಟಲ್ ಡಿವೈಡ್ ಮಾಡಿದ್ದು.
ಹ್ಮ್ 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 ಓಕೆ.
ನಮ್ಮ ಶಾಸಕರು ಎಸ್ ಆರ್ ವಿಶ್ವನಾಥ್ ಒಂಬತ್ತು ಹಾಸ್ಪಿಟ್ಲು, ಮಲ್ಯ ಅಂತೆ, ಆಮೇಲೆ ಮಣಿಪಾಲ್ ಹಾಸ್ಪಿಟಲ್ಲು, ಸೇಂಟ್ ಮಾರ್ತಾಸು, ಆಮೇಲೆ ಆ ದೇವನಹಳ್ಳಿ ದೇವನಹಳ್ಳಿ ಆಕಾಶ್ ಹಾಸ್ಪಿಟ್ಲು, ಸುಮಾರು ಹಾಸ್ಪಿಟ್ಲುಗಳು, ಒಂದು ಒಂಬತ್ತು ಹಾಸ್ಪಿಟ್ಲ್ ಮಾಡಿದ್ದು.
ಹ್ಮ್ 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 ಆಕರ್ಷ. ಹ್ಮ್
ಯಾಕಂದ್ರೆ ಬೆಡ್ ಸಿಗ್ತಿಲ್ಲ, ಒಂದು ಬೆಡ್ ಸಿಗೋದೇ ಕಷ್ಟ.
ಹೌದು.
ನಲ್ವತ್ತೆರಡು ಜನ ಹೆಂಗೆ ಕೊಡ್ತಾರೆ ಬೆಡ್ ನೀವು?
ಹ್ಮ್ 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 ಓಕೆ.
ಅಯ್ಯಯ್ಯಪ್ಪ, ಆ ಟೈಮ್ ಪೀಕ್ ಹಂಗಿತ್ತು. ಒಬ್ಬೊಬ್ಬರಿಗೆ ಹತ್ತು ಲಕ್ಷ ಬಿಲ್ ಆಗೋದು, ಹದಿನೈದು ಲಕ್ಷ ಬಿಲ್ ಆಗೋದು. ಇಲ್ಲಿ ಇಲ್ಲಿಂದ ಕಟ್ತೀರ?
ಹ್ಮ್ ಹ್ಮ್ ಹ್ಮ್
ನಾನು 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 ನಾನೇ ನಾನೇ ಕಷ್ಟದಲ್ಲಿ ಮಾಡ್ತಾ ಇದ್ದೀನಿ.
ಆ ಟೈಮಲ್ಲಿ ಬೆಂಬಲವಾಗಿ ನಿಂತಿದ್ದವ್ರು ಬೇರೆ ಇನ್ಯಾರಿದ್ರು ಸರ್?
ಇಲ್ಲ, ವಿಶ್ವನಾಥ್ ಅವರೇ ಮಾಡಿದ್ದಿಲ್ಲ, ನಮ್ಮ ಯಲಹಂಕ ಶಾಸಕರು.
ಓಕೆ. ಯಾಕೆಂದ್ರೆ ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ ಆಗಿರೋದ್ರಿಂದ ತುಂಬಾ ಹೆವಿ ಕಾಸ್ಟ್ಲಿ ಆಗುತ್ತೆ.
ಅವರು ಹೆವಿ ಕಾಸ್ಟ್ಲಿ ಆಗುತ್ತೆ.
ಹ್ಮ್
ಬಟ್ ಯಾರ್ದು ಇಲ್ಲ ಆಧಾರ್ ಕಾರ್ಡ್ ಇಲ್ಲ, ಯಾರ್ದು ರೇಷನ್ ಕಾರ್ಡ್ ಇಲ್ಲ.
ಹೌದು. ಹ್ಮ್ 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 ಹ್ಮ್
ಬಟ್ ಹಂಗೆ ತೊಗೊಂಡು ಇಮಿಡಿಯೇಟು ಕರ್ಕೊಂಡೋಗಿ ನಂಬ್ತೀರ ಬಿಡ್ತೀರ ಸರ್, ಆ ಟೈಮಲ್ಲಿ ಒಟ್ಟು ಮೂವತ್ತೆರಡು ದಿನ ಹಾಸ್ಪಿಟಲ್ ಇದ್ರು.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಜಾಸ್ತಿ ಪೇಷಂಟು, ಒಂದು ಹದಿನೆಂಟರಿಂದ ಹತ್ತೊಂಬತ್ತು ಜನ ಪೇಷಂಟ್ ಜಾಸ್ತಿ ಬಂದ್ಬಿಟ್ಟು ದೇವನಹಳ್ಳಿ ಆಕಾಶದಲ್ಲಿ ದೇವನಹಳ್ಳಿ ಆಕಾಶ್ ಹಾಸ್ಪಿಟಲ್ ಇದ್ದಿದ್ದು.
ಹ್ಮ್ ಹ್ಮ್ ಓಕೆ.
ಅಲ್ಲೆಲ್ಲ ತುಂಬ ಸಪೋರ್ಟ್ ಮಾಡಿದ್ರು ನಮ್ಮ Devanahalli Akash hospital chairman sir Muniraj ಅವರು, ಅವರೆಲ್ಲ ತುಂಬ ಸಪೋರ್ಟ್ ಮಾಡಿ ಎಲ್ಲ ಮಾಡಿ.
ಹ್ಮ್ ಹ್ಮ್
ನಾನು ಏನು ಸರ್, ನಾನು ಹೆಂಗೆ ಗೊತ್ತಾ, ನಾನು ಮೂವತ್ತೆರಡು ದಿನ ನಾನು ಮನೆಗೆ ಹೋಗಿಲ್ಲ.
ಹ್ಮ್ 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 ಹ್ಮ್
ಹಾಂ, ಇನ್ನೊಂದು ವಿಷಯ ಹೇಳ್ತೀನಿ, ಎಲ್ಲ ಅಡ್ಮಿಟ್ ಬಂದಲ್ಲ, ಅಡ್ಮಿಟ್ ಬಂದು ಎರಡು ದಿನ ಆಯಿತು, ಬಂದ್ಬಿಟ್ಟು ಆಮೇಲೆ ನಂಗೆ ಚೆಕ್ ಮಾಡೋಕೆ ಬಂದರು.
ನೋ. ಹ್ಮ್ ಹ್ಮ್
ಆಯ್ತು ಚೆಕ್ ಮಾಡ್ಕೊಳಪ್ಪ ಅಂದರು. ಚೆಕ್ ಮಾಡಿಬಿಟ್ಟು ಹೊರಗಡೆ ಚೆಕ್ ಮಾಡ್ದ, ಚೆಕ್ ಮಾಡಿಬಿಟ್ಟು ಅಲ್ಲಿಂದನೇ ಸರ್ ಹಿಂಗಂದ.
ಹ್ಮ್ ಹ್ಮ್ <laughs>
ಹಿಂಗಂದ್ರೇನು ಸರ್, ನಿಮಗಿಲ್ಲ ಸರ್ ನೆಗೆಟಿವ್ ಅಂದ್ಬಿಟ್ಟ.
ಓ, ಅಲ್ಲಿ ಖುಷಿ.
ನನಗೆ ಏನು ಖುಷಿ ಅಂತೀರ ಅಂದರೆ, ಹೆಂಗೆ ಖುಷಿ ಅಂದರೆ, ನಾನು ಬದುಕ್ತೆ ಅಂತಲ್ಲ, ಇವ್ರನ್ನೆಲ್ಲ ನೋಡ್ಕೊಳಕ್ಕೆ ದೇವ್ರ ಒಂದು ಜೀವ ಕೊಟ್ಟವನಲ್ಲ.
ಆ,
ಈಗ ನಾನು ಕ್ವಾರಂಟೈನ್ ಹೋಗ್ಬಿಟ್ರೆ ನಾನು ಕ್ವಾರಂಟೈನ್ ಹೋಗ್ಬಿಟ್ರೆ ಮತ್ತೆ ಇವ್ರನ್ನ ನೋಡ್ಕೊಳೋದು ಯಾರು?
ಹೌದೌದೌದೌದು, ಅದು ನಿಜಕ್ಕೂ ಗ್ರೇಟ್ ಸರ್. ಹ್ಮ್ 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 ಹೌದು, ಮೇನ್ ಬಾಸೆ ವಿಕೆಟ್ ಆಗ್ಬಿಟ್ರೆ.
ಅಲ್ಲಿ ಅಲ್ಲಿಂದ ಟಕ್ ಅಂತ ಅಲರ್ಟ್ ಆಗ್ಬಿಟ್ಟೆ. ಅಲ್ಲಿ ತನಕ ಮಾಸ್ಕ್ ಎಲ್ಲ ಅಂಟಕ್ಕಾಗ್ತಿರಲಿಲ್ಲ, ಮಾಸ್ಕ್ ಹಾಕೋದೇನು, ಗ್ಲೌಸ್ ಹಾಕೋದೇನು, ಕೈ ಸ್ಯಾನಿಟೈಸರ್ ಇಟ್ಕೊಳೋದೇನು.
ಹಾ ಹಾ. ಹ್ಮ್ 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 ಓಕೆ.
ಅಲ್ಲಿಗೆ ಹೋದ ತಕ್ಷಣ ಈಗ ಹಾಸ್ಪಿಟಲ್ ಒಳಗಡೆ ಚೆಕ್ ಮಾಡಿ ಹಾಸ್ಪಿಟಲ್ ಒಳಗಡೆ ಅವ್ರನ್ನ ನೋಡೋಕೆ ಹೋಗ್ಬೇಕಲ್ಲ, ಒಳಗಡೆ ಹಂಗೆ ಕಳ್ಸಲ್ಲ, ಫುಲ್ ಹಾಕ್ಬೇಕು P P Kit ಫುಲ್ ಹಾಕೊಳೋದು.
ಹ್ಮ್ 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 ಹೌದು. ಹ್ಮ್ ಹ್ಮ್ P P T kit. ಹೌದು. ಹ್ಮ್
ಏನು ಬೆಳಿಗ್ಗೆ ಹತ್ತು ಗಂಟೆಗೆ ಹಾಕೊಂಡ್ರೆ ನಾಲ್ಕು ಗಂಟೆ ತೆಗೆದಿದ್ದೆ ನಾನು.
ಹ್ಮ್ Okay okay.
Full ಒಳಗಡೆ ಎಲ್ಲ ಬಟ್ಟೆ ಎಲ್ಲ ಫುಲ್ ನೆಂದೋಗಿರೋದು ನಂದು.
ಹ್ಮ್ ಹ್ಮ್
ಒಳಗಡೆ ನೋಡಿಕೊಂಡು ಮಾತಾಡ್ಸ್ಕೊಂಡು ಅವ್ರಿಗೆ ಧೈರ್ಯ ಹೇಳಿ ಹಿಂಗೆ ಮಾಡ್ಕೊಂಡು ಮೂವತ್ತೆರಡು ದಿನ ಮನೆಗೆ ಹೋಗಿಲ್ಲ ಸರ್, ಬರೀ ಕಾರಲ್ಲೇ ಇದ್ದೀನಿ.
ಹ್ಮ್ ಹ್ಮ್ ಓಕೆ.
ಕಾರಲ್ಲೇ ಹೋಗೋದು, ಕುತ್ಕೊಳ್ಳೋದು, ಕಾರಲ್ಲೇ ಮಲ್ಕೊಳೋದು, ಕಾರಲ್ಲೇ ಬಟ್ಟೆಗಳು ಹಾಕೊಳೋದು, ಕಾರಲ್ಲೇ ಇದು ಹಾಕೊಳೋದು, ಪಿ ಪಿ ಕಿಟ್ ಕಾರಲ್ಲೇ ಹಾಕೊಳೋದು.
ಹ್ಮ್ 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 <laughs> ಇದೊಂದು ರಿಸ್ಕು.
ಅಲ್ಲೇನು ಗೊತ್ತಾ, ಹಾಸ್ಪಿಟಲ್ ಫೋನ್ ಬರೋದು, ಸರ್ ಇಲ್ಲಿ ಬನ್ನಿ ಸರ್, ಯಾರೋ ಹುಚ್ಚ ಓಡ್ತವನೆ ಅಂತ. ಮತ್ತೆಲ್ಲ ಮತ್ತವನೇ ಎಳ್ಕೊಂಬ, ಮತ್ತೆ ಅವ್ನು ಕಟ್ಟಾಕು, ಮತ್ತೆ ಯಾರು ಹುಚ್ಚಿ ಹಂಗೆ ಆಕ್ಸಿಜನ್ ಹಾಕಿದ್ರೆ ಕಿತ್ ಬಿಸಾಕೊಳ್ಳು, ಮತ್ತೆ ಪಿ ಪಿ ಕಿಟ್ ಹಾಕೊಂಡು ಹೊರಗಡೆ ಹೋಗೋದು, ಮಾಸ್ಕ್ ಹಾಕ್ಬಿಟ್ಟು ತಲೆ ಸವರ್ಕೊಂಡು ಏನಾಗಲ್ಲ ಇರು, ಏನಾಗಲ್ಲ ಇರು ಅಂತ ಹಂಗೆ ಸಮಾಧಾನ ಮಾಡ್ಕೊಂಡು ಮಾಡಿ ಹಾಂ ನೋಡ್ಕೋಬೇಕು.
ಹಾಂ. ಓಹ್! ಓಕೆ. ಹ್ಮ್ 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 ಅಂದ್ರೆ ಮಕ್ಕಳನ್ನ ನೋಡ್ಕೊಳಂಗ್ ನೋಡ್ಕೊಂಡಿದ್ದೀರ ಆ ಟೈಮಲ್ಲಿ. ಹ್ಮ್ ಹ್ಮ್ ಹ್ಮ್
ಇವ್ರು ಅನ್ಕೊಂಡು ಹಾಕ್ತಾರೆ ಕಮೆಂಟ್ಗಳು, ಇವನು ಹಿಂಗೆ ಬಿಲ್ಡಪ್ಪು ಶೋ ಬಂದು ಮಾಡ್ರಯ್ಯ, ಆವಾಗ ಗೊತ್ತಾಗುತ್ತೆ ಏನು ಕಷ್ಟ ಅಂತ.
ಹ್ಮ್ <laughs>
ನರಕ ನರಕ ಅನ್ಸ್ಬಿಟ್ಟಿದೀವಿ ಇದೆಲ್ಲ ನಾವು ಅನ್ಕೊಂತೀರ ಅಷ್ಟೇ.
ಹ್ಮ್
ಆ ಟೈಮಲ್ಲಿ ನಂಬ್ತೀರಾ ಬಿಡ್ತೀರಾ ಸರ್, ನಲವತ್ತೆರಡಕ್ಕೆ ನಲವತ್ತೆರಡು ಜನನೂ ಬದುಕ್ಬಿಟ್ರು.
It's a miracle. ನೂರ ಒಂದು ವರ್ಷ ಅಜ್ಜನೂ ಬದುಕ್ಬಿಟ್ಟ.
ಹ್ಮ್ ಹ್ಮ್ ಅದೆಲ್ಲ ನಿಮ್ಮ ಒಂದು ಎಫರ್ಟ್ ಸರ್ ಅದೆಲ್ಲ.
ಎಫರ್ಟ್ಗಿಂತ ಒಂದು ಹೇಳ್ತೀನಿ ಕೇಳಿ, ಯಾವುದೇ ಒಂದು ಎಲ್ಲ ಎಲ್ಲ ಹಾಸ್ಪಿಟ್ಲ್ ಒಂದೇ ಹೇಳಿಕೆ ನಾನು ಹೇಳಿದ್ದು, ದಯವಿಟ್ಟು ಯಾರಿಗೂ ಕೊರೋನಾ ಬಂದಿರೋ ವಿಷಯ ಹೇಳಬೇಡಿ ಅಂತ ಹೇಳಿದ್ದೆ.
ಹ್ಮ್ ಓಕೆ.
ನಿಮ್ಗೇನೋ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಟ್ರೀಟ್ಮೆಂಟ್ ಕೊಡಿತಾ ಇದೆ ಅಂತ.
ಹ್ಮ್ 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 ಹ್ಮ್
ಇಲ್ಲಿಗೆಲ್ಲ ಬಂದ ಮೇಲೆ ಗೊತ್ತಾಗಿದ್ದವರಿಗೆ, ಸರ್ ನಮ್ಗೆ ಕೊರೋನಾ ಬಂದಿತ್ತಾ ಅಂತ.
ಹ್ಮ್ ಓಕೆ.
ಅಂದರೆ ಕೊರೋನಾ ಟೈಮಲ್ಲಿ ಮನುಷ್ಯ ಸತ್ರು ಯಾಕೆ ಗೊತ್ತಾ?
ಬೈಕ್ ಅರ್ಧ ಸತ್ತಿದ್ದಾರೆ ಜನ.
ಕೊರೋನಾ ಬಂತಂತ ಭಯಕ್ಕೆ ಸತ್ತೋಗ್ಬಿಟ್ರು.
ಹ್ಮ್ ಹ್ಮ್ ಹೌದು.
ಭಯ ಇದ್ದಿಲ್ಲ, ಆರಾಮಾಗಿ ಏನೂ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಟೈಮಲ್ಲಿ ಏನು ಗೊತ್ತಾ ಸರ್, ಏನು ಗೊತ್ತಾಗಿದ್ದು, ಕೋವಿಡ್ ಬಂದು ಜನ ಸತ್ರು ಇಲ್ಲ ಅಂತಲ್ಲ.
ಹ್ಮ್ ಹ್ಮ್
ಆ ಟೈಮಲ್ಲಿ ನೀನು ಫಾರ್ ಎಕ್ಸಾಂಪಲ್ ಜಾಂಡೀಸ್ ಜಾಂಡೀಸ್ ಬಂದು, ಇಲ್ಲ ಏಡ್ಸ್ ಬಂದು, ಇಲ್ಲ ಕ್ಯಾನ್ಸರ್ ಬಂದು ಸತ್ತೆ ಅಂದರೆ ಜನ ಅನ್ಕೊಂಡಿದ್ದೇನು ಗೊತ್ತಾ, ಕೋವಿಡ್ ಸತ್ತ ಅಂತ.
ಹ್ಮ್ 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 ಹೌದು, ಎಲ್ಲದಕ್ಕೂ ಅದೇ ರೀಸನ್ ಆಗ್ತಿದೆ.
ಡಾಕ್ಟರ್ ಹೇಳೋರು ಡಾಕ್ಟರ್ ಹೇಳೋರು ಇವನಿಗೆ ಕ್ಯಾನ್ಸರ್ ಇತ್ತು ಅಂತ, ಡಾಕ್ಟರ್ ಹೇಳೋರು ಇವನಿಗೆ ಏಡ್ಸ್ ಇತ್ತು ಅಂತ.
ಹ್ಮ್
ಜನ ಅಂತಿರಲ್ಲ, ಏ ಡಾಕ್ಟರ್ ಹೇಳ್ತಾರೆ ಕಣೋ, ಕೊರೋನಾನೇ ಕಣೋ ಅಂತ ಅನ್ನೋರು.
ಹ್ಮ್ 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 ಹ್ಮ್
ಅಂದರೆ ಆ ಟೈಮಲ್ಲಿ ಆ ಥರ ಬಿಲ್ಡ್ ಆಗ್ಬಿಟ್ಟಿತ್ತು.
ಹ್ಮ್
ಬಟ್ ಆ ಟೈಮಲ್ಲಿ ನೀವು ನಂಬ್ತೀರಾ ಬಿಡ್ತೀರಾ, ಅವಾಗಲೇ ಹೇಳಿದ್ರಿ ನೀವು ಕೋವಿಡ್ ಟೈಮಲ್ಲಿ ಎಷ್ಟೋ ಜನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು, ಹತ್ತು ಲಕ್ಷ ಖರ್ಚು ಮಾಡಿದ್ರು ಜೀವ ಉಳಿಸ್ಕೊಳ್ಳೋಕ್ಕೆ ಅಂತ.
ಹ್ಮ್ ಹ್ಮ್
ಸ್ವಲ್ಪ ಥಿಂಕ್ ಮಾಡಿ ಸರ್.
ಹ್ಮ್ ಹ್ಮ್
ಈಗ ನಮ್ಮ ಆಶ್ರಮ ಇದಾರಲ್ಲ, ಯಾರಿಗಾರ ಹೋಗಿ ಕೇಳಿ, ಅವ್ರಿಗೆ ಮಕ್ಕಳ ದೂರ ಮಾಡೋರೆ, ಜೀವನದ ಮೇಲೆ ಆಸೆನೇ ಇಲ್ಲ, ಅವ್ರು ನಾವು ಯಾವಾಗ ಸಾಯ್ತೀವೋ ಬಿಡು ಅಂತಾರೆ.
ಹ್ಮ್ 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 ಹ್ಮ್
ಅಂಥವ್ರಿಗೆ ದೇವ್ರ ಜೀವ ಕೊಟ್ಟ.
ಓಕೆ.
ಎಷ್ಟೋ ಜನ ಕೋಟಿ ಖರ್ಚು ಮಾಡಿ ಜೀವ ಉಳಿಸು ಅಂತ ಕೇಳಿದ್ರು, ಜೀವನೇ ಕೊಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅರ್ಥ ಮಾಡ್ಕೊಳ್ಳಿ, ಜೀವ ಬೇಡ ಅಂದವರಿಗೆ ದೇವ್ರ ಜೀವ ಕೊಡ್ತಾನೆ, ಜೀವ ಬೇಕು ಅಂದ್ರೆ ಬೇಗ ಬೇಗ ತಗೊಂತಾನೆ.
ಹ್ಮ್ ಎಸ್.
ಅದಕ್ಕೆ ಹೇಳೋದು ಅತಿ ಆಸೆ ಇರಬಾರ್ದು.
ಹ್ಮ್
ನಾನು ನಂಬಿರೋದು ಹೆಂಗ್ ಗೊತ್ತಾ ಬ್ರದರ್, ಇವತ್ತಿನ ದಿನ, ಇವತ್ತಿನ ಕ್ಷಣ, ಇವತ್ತಿನ ನಿಮಿಷ, ಇವತ್ತಿನ ಸೆಕೆಂಡ್ ನಮ್ದು. ಸೊ ಎಂಜಾಯ್ ಮಾಡಿ, ನಾಳೆ ಬಗ್ಗೆ ಟೆನ್ಷನ್ ಬೇಡ.
ಹ್ಮ್ ಹ್ಮ್
ಏನೋ ಅಂತಾರೆ ಕೆಲವರು, ವೀಕೆಂಡ್ ಬಂತು ಪಾರ್ಟಿ ಮಾಡೋಣ, ಶನಿವಾರ ಬಂತು ಪಾರ್ಟಿ ಮಾಡೋಣ, ಭಾನುವಾರ ಪಾರ್ಟಿ ಮಾಡೋಣ. ಪಾರ್ಟಿ ಮಾಡ್ಬೇಕಾ ಇವತ್ತೇ ಮಾಡ್ಬಿಡಿ, ಶನಿವಾರ ತನಕ ಕಾಯೋಕೆ ಹೋಗ್ಬೇಡಿ.
ಹ್ಮ್
ಯಾಕಂದ್ರೆ ಇವತ್ತಿನ ಮನುಷ್ಯ ನಾಳೆ ಇಲ್ಲ. ದಯವಿಟ್ಟು ಇವತ್ತಿನ ದಿನ, ಇವತ್ತಿನ ಕ್ಷಣ ನಿಮ್ಮದು, ಎಂಜಾಯ್ ಮಾಡಿ. ಯಾರ ಬಗ್ಗೆನೂ ಟೆನ್ಷನ್ ಬೇಡ, ಯಾರ ಬಗ್ಗೆನೂ ಗಮನ ಬೇಡ. ಅಪ್ಪ ಅಮ್ಮ ಬಿಟ್ಟು ನಿಮ್ಗೆ ಯಾರು ನಿಮ್ಮವರಲ್ಲ.
ಸರ್, ಹಾಗೆ ಕೊರೋನಾ ಪ್ಯಾಂಡಮಿಕ್ ಇನ್ನೊಂದು ವಿಷಯ ನಾನು ಮಾತಾಡ್ಬೇಕು ಈಗ. ಯಾಕೆ ಅಂತಂದ್ರೆ ಅಷ್ಟು ಕಷ್ಟದ ಪರಿಸ್ಥಿತಿ, ನಿಮ್ಮ ಆಶ್ರಮನ ಮೇಂಟೈನ್ ಮಾಡಬೇಕು, ಈ ಕಡೆ ನಿಮ್ಮ ಆರೋಗ್ಯನ ಮೇಂಟೈನ್ ಮಾಡಬೇಕು. ಅದನ್ನ ಬಿಟ್ಟು ಸುಮಾರು ಕುಟುಂಬಗಳಿಗೆ ನೀವು ಫ್ರೀ ರೇಷನ್ ಕಿಟ್ ಕೊಟ್ಟಿದ್ದೀರಾ, ಆಮೇಲೆ ಆದಿವಾಸಿಗಳಿಗೆ ಸಮೇತ ನೀವು ರೇಷನ್ ಕಿಟ್ ಕೊಟ್ಟಿದ್ದೀರಾ. ಸೊ ಇದೆಲ್ಲ ಯಾವ ತರ ಮಾಡಿದ್ರಿ ಸರ್?
ಸರ್, ಅಂದರೆ ನಾನು ರೇಷನ್ ಕಿಟ್ಟು ಕೊಡ್ತೀನಿ ಅಂದರೆ ಅಂದರೆ ನಮಗೆ ನಾನು ಜಾಸ್ತಿ ನಾನು ಕೋಟ್ಯಾಧೀಶ್ವರ ಅದಲ್ಲ. ಆ ಟೈಮಲ್ಲಿ ಏನಾಗ್ಬಿಡ್ತು ಅಂದರೆ ನನ್ನ ಫ್ರೆಂಡ್ಸ್ಗಳೆಲ್ಲರೂ ಟಿಕೆಟು, ಜಿಮ್ಮರ್ಗಳೆಲ್ಲ ಟಿಕೆಟು ಔಟು.
ಹ್ಮ್ ಹ್ಮ್ ಹ್ಮ್
ನನಗೆ ಒಂದು ಕಡೆ ಈಗ ನೆನ್ನೆ ಇವನು ಸತ್ತದ, ನಾಳೆ ಸತ್ತದ, ಬರೀ ಅಳ್ತಾ ಬರೀ ಅಳದೆ, ಹಿಂಗೋಗ್ಬಿಟ್ನಾ ಹಿಂಗೋಗ್ಬಿಟ್ನಾ, ಇಬ್ರಿಗೂ ಸೇಮ್ ಏಜು, ನೆಕ್ಸ್ಟ್ ನನಗೆ ಬರುತ್ತೆ, ನಾನು ಅವ್ರು ಇವರೆಲ್ಲ ಯಾಕತೆ ಹಿಂಗೆಲ್ಲ ಮೆಂಟಲ್ ಬಂದ್ಬಿಟ್ಟು ಏನು ಗೊತ್ತಾ, ಒಂದು ಆರು ತಿಂಗಳಿಗೆ ಆಗಷ್ಟು ರೇಷನ್ ಎಲ್ಲ ಸೇವ್ ಮಾಡಿ ಇಟ್ಟಿದ್ದೆ ಆಶ್ರಮಕ್ಕೆ ಅಂತ.
ಹ್ಮ್ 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 ಹೌದು.
ಯಾಕಂದರೆ ಕೋವಿಡ್ ಟೈಮಲ್ಲ, ಯಾಕಂದರೆ ಎಲ್ಲ ಬಂದು ಕರ್ಫ್ಯೂ, ಎಲ್ಲೂ ಐಟಮ್ ಸಿಗಲ್ಲ, ಏನೂ ಸಿಗಲ್ಲ.
ಹ್ಮ್ ಹ್ಮ್ ಹ್ಮ್
ಏನೋ ಒಂದು ಅಂಗಡಿ ತೆಗೆದ್ರೆ ಹೋಗ್ಬಿಟ್ಟು ತಂದ್ಕೋಬೇಕು. ಬಟ್ ಆರು ತಿಂಗಳಿಗೆಲ್ಲ ತಂದು ಒಟ್ಟಿಗೆ ಹಾಕೊಂಡಿದ್ದೆ.
ಹ್ಮ್
ಇವಾಗ ಇರ್ತೀವೋ ನಾಳೆ ಹೋಗ್ತೀವೋ ಗೊತ್ತಿಲ್ಲ. ಇವಾಗ ಇಲ್ದಿರೋಗಾರು ಸೇವ್ ಮಾಡಿದ್ದೀನಿ ರೇಷನ್ ತಗೊಂಡು ಕೊಟ್ಬಿಡೋಣ, ಅವ್ರು ಹೆಂಗಾರು ಚೆನ್ನಾಗಿರಲಿ, ಮುಂದೆ ದೇವ್ರು ಕೊಟ್ಟಾಗ ನೋಡೋಣ.
ಹೌದು. ಹ್ಮ್ ಹ್ಮ್
ಇಲ್ಲ ಈಗ ಹೋಗ್ಬಿಟ್ಟು ಈಗ ಒಂದು ನಾನು ಆ ಟೈಮಲ್ಲಿ ಸರ್ ಒಂದು ಆರೂವರೆ ಸಾವಿರ ಜನ ಕೊಟ್ಟಿದ್ದೀನಿ ರೇಷನ್ ಕಿಟ್.
ಹ್ಮ್ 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 ಓಕೆ.
ಆರೂವರೆ ಸಾವಿರ ಜನ ಏನು ಕೊಟ್ಟೆ ಅಂದರೆ ಇವತ್ತು ನಾನು ಅವ್ರಿಗೆ ಕೊಡೋಣ, ಮುಂದೆ ಅವ್ರು ಬದುಕಿದ್ದು ಚೆನ್ನಾಗಿದ್ರೆ ನಮ್ಮಷ್ಟು ನಮ್ಮ ಆಶ್ರಮ ಮನುಷ್ಯ ಹೆಲ್ಪ್ ಮಾಡ್ಬೋದು, ಗೊತ್ತಿಲ್ಲ, ಒಟ್ಟು ಇದ್ದಾಗ ಕೊಟ್ಬಿಡೋಣ, ನಾಳೆ ಬಗ್ಗೆ ಟೆನ್ಷನ್ ಏನಕ್ಕೆ ಅಂತ ಹೇಳ್ಬಿಟ್ಟು ಏನು ಮಾಡಿದೆ ಆ ಟೈಮಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಅಂದರೆ ಈ ಮೈಸೂರು ಹತ್ರ ಎಸ್ ಟಿ ಕೋಟೆ ಹತ್ರ ನಾಗರಹೊಳೆ ಅಭಯಾರಣ್ಯ ಬರುತ್ತೆ.
ಹ್ಮ್. ಹ್ಮ್. Okay okay. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. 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 ಎಸ್.
ಅಲ್ಲೆಲ್ಲ ಬಂದ್ಬಿಟ್ಟಿರೋದೆಲ್ಲ ಆದಿವಾಸಿಗಳು.
ಹೌದು.
ಅಲ್ಲೆಲ್ಲ ಈಗ ಅವಾಗ ಕಾಡು ಮನುಷ್ಯರು ಹೆಂಗಿದ್ರು ಹಂಗೆ ಇರೋದವರೆಲ್ಲ.
ಹ್ಮ್.
ಅಂದರೆ ಈಗ ನಮ್ಮಂಥವರೆಲ್ಲ ಜನಗಳು ಹೋಗಿ ಹೋಗಿ ನಮ್ಮ ಯೂಸ್ ಮಾಡಿರೋ ಬಟ್ಟೆಗಳನ್ನ ಕೊಟ್ಟು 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 ಅವ್ರು ನಮ್ಮ ಬಟ್ಟೆಗಳು ಹಾಕ್ಕೊಂಡು ಸ್ವಲ್ಪ ನಮ್ಮ ಥರ ಕಾಣಿಸ್ತಾರಷ್ಟೇ.
ಹ್ಮ್. ಹ್ಮ್. ಓಕೆ.
ನಾವೆಲ್ಲ ಬಟ್ಟೆ ಕೊಟ್ಟಿಲ್ಲ ಅಂದಿದ್ರೆ ಅವರೆಲ್ಲ ಗೊತ್ತಲ್ಲ, ಈ ಸೊಪ್ಪು ಈ ಈ ಹುಲಿ ಚರ್ಮಗಳು ಹಿಂಗೆ ಹಾಕೊಂಡು ಇರ್ತಿದ್ರು ಅಷ್ಟೇ.
ಹ್ಮ್ ಹ್ಮ್. ಹ್ಮ್.
ಅಂಥ ಜನಗಳು ಈಗ ಇಲ್ಲಿರೋರಿಗೆ ಜನ ಸಹಾಯ ಮಾಡ್ತವ್ರೆ, ಅಲ್ಲಿರೋರಿಗೆ ಯಾರು ಮಾಡ್ತಾರೆ?
ಹೌದು. ಹ್ಮ್ ಹ್ಮ್.
ಅಲ್ಲಿರೋರಿಗೆಲ್ಲ ಏನು ಇಲ್ಲ, ಈಗೆಲ್ಲ ಕೋವಿಡ್ ಫುಲ್ ಸ್ಟ್ರಿಕ್ಟು.
ಹ್ಮ್ ಹ್ಮ್. ಹೌದು ಹೌದು.
ಸರಿ ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ಒಬ್ಬರು ನಮ್ಮ ಸ್ನೇಹಿತರು ಕೆಲವರೆಲ್ಲ ನನ್ನ ಫ್ಯಾನ್ಸ್ಗಳು ಫೋನ್ ಮಾಡ್ತಾರೆ, ಸರ್ ನಾವು ಒಂದು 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 ಲಾರಿ ಅಷ್ಟು ಐಟಮ್ ಕೊಡಬೇಕು ಅಂದ್ಕೊಂಡಿದ್ದೀವಿ, ಎಲ್ಲಿ ಕೊಡೋಣ ಸರ್ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್.
ಅವಾಗ ನಾನು ಒಂದು ಒಂದು ಲಾರಿ ಐಟಮ್ನ ನಾನು ಮಾಡ್ಕೊಂಡಿದ್ದೆ. ಆ ಟೈಮ್ ಎಲ್ಲರೂ ಇಬ್ಬರು ಮರ್ಜಾಗಿ ಟಕ್ ಅಂತ ಹೋದ್ವಿ.
ಹ್ಮ್. ಹ್ಮ್ ಹ್ಮ್. ಓಕೆ.
ಹೋಗ್ಬಿಟ್ಟು ಅಲ್ಲಿಗೆ ಹೋಗಿ ಎಲ್ಲರಿಗೂ ಅಲ್ಲಿ ಕೊಟ್ಟು ಅಲ್ಲಿದ್ದನು ಫುಲ್ ಲೈವ್ ಎಲ್ಲ ಮಾಡಿದ್ದೆ.
ಹ್ಮ್.
ಅದು ಮಿಲಿಯನ್ ಗಟ್ಟಲೆ ವ್ಯೂಸ್ ಹೊಡ್ತು ಎಲ್ಲ ಕಡೆ.
ಹ್ಮ್.
ನಾನು ಮಾಡಿದ್ದು ನೋಡಿ ಕರ್ನಾಟಕ ಮೂಲೆ ಮೂಲೆಗಳಿಂದ ಅಲ್ಲಿಗೋಗಿ ಹೆಲ್ಪ್ ಮಾಡೋ ಎಲ್ಲರೂ.
ಹ್ಮ್ ಹ್ಮ್.
ಮತ್ತೆ ಮತ್ತೆ ಅವ್ರವ್ರ ಟ್ಯಾಂಕರ್ ಮಾಡ್ಕೊಂಡು ಅವ್ರ ಲಾರಿ ಮಾಡ್ಕೊಂಡು ಎಲ್ಲ ಹೆಲ್ಪ್ ಮಾಡಿದ್ರು.
ಸೊ ಆ ಥರ. ಹ್ಮ್.
ಬಟ್ ನಾನೊಂದು ಉದ್ದೇಶ ಇಷ್ಟೇ ಬ್ರದರ್, ಇವತ್ತು ನಾಳೆ ಇರುತ್ತೆ. ಮತ್ತೆ ನಾನು ಕೆಲವ್ರಿಗೆ ಇವರಿಗೆಲ್ಲ ಹೆಲ್ಪ್ ಮಾಡಿದೆ.
ಹ್ಮ್.
ಈ ಫಿಲ್ಮ್ ಚೇಂಬರ್, ಫಿಲ್ಮ್ ಚೇಂಬರಲ್ಲಿ ಜೂನಿಯರ್ ಆರ್ಟಿಸ್ಟ್ಗಳು, ಜೂನಿಯರ್ ಡ್ಯಾನ್ಸರ್ಸ್ಗಳು ಅವರಿಗೆಲ್ಲ ಸಹಾಯ ಮಾಡಿದೆ, ರೇಷನ್ ಕಿಟ್ ಎಲ್ಲ ಕೊಟ್ಟೆ, ಅವೆಲ್ಲ ಮಾಡಿದೆ.
ಹ್ಮ್ ಹ್ಮ್ ಹ್ಮ್. ಎಸ್. ಹ್ಮ್. ಡ್ಯಾನ್ಸರ್ಸು. ಹ್ಮ್. ಹ್ಮ್ ಹ್ಮ್.
ಬಟ್ ಉದ್ದೇಶ ಇದೆ ಅಷ್ಟೇ, ಇರೋದು ಇಷ್ಟು ದಿನ ಇರ್ತೀವಿ, ಹೋಗೋಷ್ಟು ದಿನ ಹೋಗ್ತೀವಿ, ಮುಂದೆ ಬಗ್ಗೆ ಟೆನ್ಷನ್ ಯಾಕೆ?
ಹ್ಮ್. ಹೌದು.
ನಿಮ್ಮ ಸ್ವಾರಸ್ಯ ನ್ಯೂಸ್ ಚಾನಲ್ಗೆ ನನ್ನ ಕಡೆಯಿಂದ, ನಮ್ಮ ಆಶ್ರಮ ವತಿಯಿಂದ, ಎಲ್ಲರ ಕಡೆಯಿಂದ ಒಳ್ಳೆಯದಾಗಲಿ. ಹಾಗೆ ಸ್ವಾರಸ್ಯ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಮತ್ತೊಮ್ಮೆ ಜೈ ಸ್ವಾರಸ್ಯ ಚಾನಲ್. ಧನ್ಯವಾದ.